ನೋಡಿ ಫ್ರೆಂಡ್ಸ್, ಇದು ಸುಮಂಗಲಿ ಸೇವಾಶ್ರಮ. ಇದು ಸುಮಂಗಲಿ ಸೇವಾಶ್ರಮದಲ್ಲಿ ಡಾಕ್ಟರ್ ಸುಶೀಲಮ್ಮ ಅವರು, ಅವರೇ ಇಲ್ಲಿ ಮುಖ್ಯಸ್ಥರು. ಹಲವಾರು ವರ್ಷಗಳಿಂದ ಸುಮಂಗಲಿ ಸೇವಾಶ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಡಾಕ್ಟರ್ ಹರೀಶ್ ಎಸ್ ಹರೀಶ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ ಸುಮಂಗಲಿ ಸೇವಾಶ್ರಮದ ಮಕ್ಕಳ ಜೊತೆ. ಶಶಿ.
ನಾವು ಚೋಣಕಳ್ಳಿ ಆರೋಗ್ಯ ಇಲಾಖೆಯಲ್ಲಿ PHC ಕೆಲಸ ಮಾಡ್ತಾ ಇದ್ದೀವಿ. TB ಕ್ಷಯ ರೋಗಿಗಳಿಗೆ ಸತತ 6 ತಿಂಗಳ ಕಾಲ ಹರೀಶ್ ಅವರು ಮತ್ತು ನಮ್ಮ ಆಶ್ರಮದವರು ಪೌಷ್ಟಿಕ ಆಹಾರ ವಿತರಣೆ ಮಾಡಿದ್ರು. ಹಾಗಾಗಿ ಕೊಟ್ಟಿದ್ದರಿಂದ ನಮ್ಮ Minister of Health, Government of India ಇಂದ ಅವ್ರಿಗೆ ಸರ್ಟಿಫಿಕೇಟ್ ಬಂದಿದೆ. ಈ ದಿನ ಅವರಿಗೆ ಅಮ್ಮ ಅವರು ಇಶ್ಯೂ ಮಾಡ್ತಾರೆ.
ಬೇರೆಯವರನ್ನು ನಾವು ಬೆಳೆದು ಓದಿ ಬಂದು ಶುಭ ಹಾರೈಸಿ. ಏನಂತ ಹೇಳಿದ್ರೆ, ಅವ್ರು ಮಾಡ್ತಕ್ಕಂಥ ಎಲ್ಲ ಕೆಲಸಕ್ಕೆ ಭಗವಂತನ ಒಂದು ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಅವರು ಹೆಲ್ತ್ ಪ್ರೋಗ್ರಾಮ್ ಮಾಡಿದ್ದಾರೆ, ಪರಿಸರ ಕಾರ್ಯಕ್ರಮ ಮಾಡಿದ್ದಾರೆ, ರೋಗಿಗಳಿಗೆ ಸಹಾಯ ಮಾಡಿದ್ದಾರೆ, ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದಾರೆ, ಅವರು ಬ್ಲಡ್ ಕೊಟ್ಟಿದ್ದಾರೆ, ಜೊತೆ ಮನೆಯೂ ಸುಧಾರಿಸ್ತಿದ್ದಾರೆ, ಆ ಸಮಾಜಕ್ಕೂ ಸಹಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ದೊಡ್ಡದನ್ನು ಕಟ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಪರಿಸರದ್ದು ಯಾವುದು, ಅವರ ಭೂಮಿನಲ್ಲಿ ಒಳ್ಳೆ ಬೆಳೆಗಳನ್ನು ಬೆಳೀತಿದ್ದಾರೆ. ಆದರೆ ಗಂಗಾ ಮಾತೆ ಸಮೃದ್ಧಿ ನೀರನ್ನು ಕೊಟ್ಟಿದ್ದಾರೆ. ಆ ನೀರಿಲ್ಲ ಅಂದ್ರೆ ಏನು ಆಗ್ತಿರಲಿಲ್ಲ. ಅವರು ಮಾಡುವಂಥ ಸೇವೆಗೆ ಆ ಗಂಗಾ ಮಾತೆ ನೀರನ್ನು ಕೊಟ್ಟು ಆ ಭೂಮಿಯನ್ನು ಸಂರಕ್ಷಣೆ ಮಾಡಿ ಅಲ್ಲಿ ಬೆಳೀತಕ್ಕಂಥ ಎಲ್ಲ ಇದನ್ನು ಆಹಾರ ಬೆಳೆಗಳನ್ನು ಬಹಳ ಸಮೃದ್ಧಿಯಾಗಿ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಬಸವಣ್ಣವರು ಒಂದು ವಚನ ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ವಿಷ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಫಲ ಪದಾರ್ಥಗಳಿಂದ ನಿಲುಕುವುದಯ್ಯ ಕೂಡಲ ಸಂಗಮ ದೇವ. ಅದಕ್ಕೆ ತ್ಯಾಗರಾಜರು ಹೇಳಿಬಿಟ್ರು, ನಾವು ಮಾಡ್ಬೇಕಂತ ಸಂಕಲ್ಪ ಮಾಡ್ತೀವಿ, ಅದು ಹಾಗಾಗಿ ಭಾಗ್ಯವನ್ನು ಕೊಟ್ಟು ಅವರ ಶುದ್ಧ ಸಂಕಲ್ಪವನ್ನು ಸಿದ್ಧಿ ಮಾಡಿ ಸಮಾಜಕ್ಕೆ ಅನುಕೂಲ ಆಗಲಿ ಅಂತ ನನ್ನ ಅವ್ರಿಗೆ ಹಾರೈಸ್ತೀನಿ. ಆಮೇಲೆ ನಮ್ಮ ಬೆಟ್ಟದ ಮೇಲೆ ಒಂದು ಯಾವುದು ಕಾಲಭೈರವೇಶ್ವರ ಇದೆಲ್ಲ, ಆ ಪಕ್ಕದಲ್ಲಿ ಕೈಕಾಲು ತೊಳಿಲಿಕ್ಕೆ ಒಂದು.
ಇರೋಂಥ ಹಲವಾರು ಕೆಲಸಗಳನ್ನ ನಾವು ನೋಡಿದ್ದೀವಿ. ಅವರು ಸೇವೆ ಮಾಡೋದ್ರಿಂದ ಹಿಡಿದು ಪರಿಸರದ ಬಗ್ಗೆ ಇರ್ಬೋದು, ಶಾಲೆ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಪ್ರತಿಯೊಂದು ನೋಡಿದ್ದೀವಿ. ಆದರೆ ಅದು ಬೇರೆಯವರು ಆ ರೀತಿ ಮಾದರಿ ಆಗಬೇಕು. ಅವ್ರು ಮಾಡ್ತಾ ಇರೋದಕ್ಕೆ ಬೇರೆಯವರು ನಾವು ನಾಳೆ ಮಾಡ್ತೀವಿ ಅನ್ನೋದಕ್ಕೂ ಆಗಬೇಕಾಗುತ್ತೆ.
ಅಣ್ಣ, ಅಣ್ಣನ ಮಗ, ಅಣ್ಣನ ಮಗ. ಇವ್ ನನ್ನ ಮಗ, ನಮ್ಮ ಅರಣ್ಯ ಮಗ.